ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಜನ್ಮಸ್ಥಳ ನಂದಿಹಾಳ PU ಗ್ರಾಮದಲ್ಲಿ ಶ್ರೀ ನಾಡದೇವಿ ಉತ್ಸವ ಅಂಗವಾಗಿ ದಿನಾಲು ಸಾಯಂಕಾಲ 7 ಗಂಟೆಯಿಂದ ಕಲ್ಯಾಣ ಶರಣರ ದರ್ಶನ ಪ್ರವಚನವು ಜರುಗುತ್ತಿದೆ. ನಾಡದೇವಿ ಉತ್ಸವದಲ್ಲಿ ಗ್ರಾಮದ ಯುವಕರಾದ SR ಹಡಪದವರು ವಿಜಯಪುರ ಜ್ಞಾನ ಯೋಗಾಶ್ರಮದ ಸಂಪೂರ್ಣ ಆವರಣದ ಚಿತ್ರಣವನ್ನು ಮಾಡೆಲ್ ಮಾಡಿ ಗಮನ ಸೆಳೆದಿದ್ದಾರೆ. ನೋಡುಗರು ಈ ಆಶ್ರಮದ ಚಿತ್ರಣವನ್ನು ನೋಡಿ ಕಣ್ತುಂಬಿಕೊಳ್ಳುತ್ತಿದ್ದಾರೆ. ನಾವು ವಿಜಯಪುರ ಜ್ಞಾನ ಯೋಗಾಶ್ರಮಕ್ಕೆ ಬಂದಂತೆ ಭಾಸವಾಗುತ್ತದೆ, ನಾವು ಆಶ್ರಮದಲ್ಲಿ ಇದ್ದಂತೆ ಅನಿಸುತ್ತದೆ ಎಂದು ಭಕ್ತರು ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಆಶ್ರಮದ ಮಾಡೆಲ್ನಲ್ಲಿ ಆಲದ ಮರ, ಮರದ ಕೆಳಗೆ ಕುಳಿತು ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು ಕುಳಿತು ಪ್ರವಚನ ಮಾಡುವ ದೃಶ್ಯ, ಗಿಡ ಮರಗಳು, ಆಶ್ರಮದ ಕಟ್ಟಡ ನೋಡಲು ಸಿಗುತ್ತದೆ. ಈ ದೃಶ್ಯವನ್ನು ಅಪಾರ ಭಕ್ತರು ನೋಡಲು ಬರುತ್ತಿದ್ದಾರೆ.
ಪ್ರವಚನ ಮಾಡತಕ್ಕಂತ ಆಲದ ಮರ, ಆಮೇಲೆ ಪೂಜ್ಯರು ವಾಸ ಮಾಡ್ತಾ ಇರ್ತಕ್ಕಂಥ ಗೋಡೆ, ಹಾಗೆ ಜ್ಞಾನ ಭಂಡಾರ ಪುಸ್ತಕದ ಭಂಡಾರ ಮತ್ತು ಮಲ್ಲಿಕಾರ್ಜುನ ಶಿವಗಳ ಪ್ರಣವ ಮಂಟಪ, ಹಾಗೆ ಆಶ್ರಮದ ಎಲ್ಲ ಈ ಮರಗಳನ್ನು ಕೂಡ ಮಾಡಿದ್ದಾರೆ.
ವರದಿ Samaya TV K news, Basavana Bagewadi.
ವೀಕ್ಷಣೆ ಮಾಡುವವರು ಯಾರೋ ಒಬ್ಬರಿಗೆ ಕೈಯನ್ನ ಹಿಡಿಬಾರದು, ಸ್ವಲ್ಪ ದೂರ ನಿಂತು ನೋಡ್ಬೇಕು. ಇದು ಆಶ್ರಮದಲ್ಲಿ ಮತ್ತೆ ಪ್ರದರ್ಶನಗೊಳ್ಳುತ್ತದೆ. ವಿಜಯಪುರದಲ್ಲಿ ಚಂದ್ರಕಟ್ಟಿಯಲ್ಲಿ ಗಂಗಾಳನ್ನ ಯಾರು ತೆಗೆದುಕೊಂಡು ಹೋಗಬಾರ್ದು, ತೆಗೆದುಕೊಂಡು ಹೋದವರು ಮರಳಿ ವಾಪಸ್ ತಂದು ಇಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾರೆ. ಹೆಣ್ಮಕ್ಳಿಗೆ ಚಂದ್ರಕಟ್ಟಿ ಮೇಲೆ ನೋಡ್ರಿ, ಹೆಣ್ಮಕ್ಳಿಗೆ ಚಂದ್ರಕಟ್ಟಿ ಮೇಲೆ ಪುರುಷ ವಿಭಾಗ, ಹೆಣ್ಮಕ್ಳು ಈ ಕಡೆ ಆಕಳಕಟ್ಟಿಗೆಲ್ಲೇ ಹೊಸ ಬಂದ ಪ್ರಸಾದವನ್ನು ವಿಸರ್ಜನೆ ಮಾಡ್ಬೇಕಂತ ವಿನಂತಿ ಮಾಡ್ಕೋತಾರೆ. ಹೆಣ್ಮಕ್ಳಿಗೆ ಈ ಕಡೆ ಆಕಳಕಟ್ಟಿಯ ಮುಂಭಾಗದಲ್ಲಿ ಎಲ್ಲ ಹಿರಿಯರಿಗೆ ಮತ್ತು ಪುರುಷ ವಿಭಾಗಕ್ಕೆ, ಗಂಡು ಮಕ್ಕಳಿಗೆಲ್ಲ ಚಂದ್ರಕಟ್ಟಿ ಮೇಲೆ ಇರ್ತದೆ. ದಯವಿಟ್ಟು ತಾವು ಆವಾಗಲೇ ನೀಡಿರ್ತಕ್ಕಂಥ ಸೂಚನೆಯನ್ನು ತಾವು ಪಾಲಿಸಬೇಕು. ಪ್ರಸಾದವನ್ನು ಯಾರು ಹಾಕಿಕೊಂಡು ಮನೆಗೆ ತೆಗೆದುಕೊಂಡು ಹೋಗಬಾರದು. ಪ್ರಸಾದವನ್ನು ಸಾಧ್ಯವಾದಷ್ಟು ಇಲ್ಲೇ ಸ್ವೀಕರಿಸಿ. ಒಂದು ಎರಡು ಯಾರಾದರೂ ಅಜ್ಜ ಅಜ್ಜಿ ಮನೆಯಲ್ಲಿ ಬಹಳಷ್ಟು ಅನಾರೋಗ್ಯದಿಂದ ಇದ್ರೆ ಮಾತ್ರ ಸ್ವಲ್ಪ ಪ್ರಸಾದವನ್ನು ಹಾಕಿಕೊಂಡು ಹೋಗ್ಬೇಕು. ಈ ಸೂಚನೆಯನ್ನು ತಾವು ದಯವಿಟ್ಟು ಪಾಲಿಸಬೇಕೆಂದು ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ. ಈ ನಾಡದೇವಿ ಉತ್ಸವ ಸುಮಾರು 7 ವರ್ಷದಿಂದ ನಮ್ಮ ನಂದಿಹಾಳ ಗ್ರಾಮದಲ್ಲಿ ಆಚರಿಸ್ತಾ ಬಂದಿದ್ದೇವೆ. ನಂದಿಹಾಳ ಗ್ರಾಮದ ನಾಡದೇವಿ ಉತ್ಸವದ ಎಲ್ಲ ಯುವ ತರುಣರು ಮಾಡಿರ್ತಕ್ಕಂಥ ಪ್ರತಿ ವರ್ಷ ಒಂದೊಂದು ಹೊಸದಾಗಿ ಇರ್ತಕ್ಕಂಥ ಒಂದು ಪ್ರತಿಕೃತಿಯನ್ನ ಮಾಡೆಲ್ ಮಾಡ್ತಾ ದೇವಿಯನ್ನ ಆರಾಧನೆ ಮಾಡ್ತಾ ಬಂದಿದ್ದೇವೆ.
ಕಳೆದ ಬಾರಿ ನಾವು ಇದು ಕೂಡಲ ಸಂಗಮದ ಐಕ್ಯ ಮಂಟಪವನ್ನು ಮಾಡಿದ್ದು. ಈ ಬಾರಿ ನಮ್ಮ ನಂದಿಹಾಳದ ನಾಡದೇವಿ ಉತ್ಸವದ ಸಮಿತಿಯ ಎಲ್ಲ ಸದಸ್ಯರು ಕೂಡಿಕೊಂಡು ಒಂದು ಆಶ್ರಮದ, ವಿಜಯಪುರದ ಜ್ಞಾನಯೋಗ ಆಶ್ರಮ ಸಿದ್ದೇಶ್ವರ ಸ್ವಾಮೀಜಿಯವರ ಆಶ್ರಮದ ಪ್ರತಿರೂಪವನ್ನೇ ಮಾಡೆಲ್ ಮಾಡಿದ್ದಾರೆ. ಆ ಮಾಡೆಲ್ ಮಾಡಿರ್ತಕ್ಕಂಥ ಈ ವಿಜಯಪುರದ ಜ್ಞಾನಯೋಗಾಶ್ರಮದ ಪ್ರತಿರೂಪವೇ, ವಿಜಯಪುರದ ಜ್ಞಾನಯೋಗಾಶ್ರಮ ಹೇಗದನೋ ಹಾಗೆ ಪ್ರತಿರೂಪವಾಗಿ ಅಲ್ಲಿರ್ತಕ್ಕಂಥ ಗ್ರಂಥಾಲಯ ಇರ್ಬೋದು, ಅಲ್ಲಿ ಪೂಜೆ ಪ್ರವಚನ ಮಾಡ್ತಕ್ಕಂಥ ಅದರ ಹತ್ತಿರದಲ್ಲಿರ್ತಕ್ಕಂಥ ಆಲದ ಮರ ಇರ್ಬೋದು, ಪೂಜೆ ವಾಸ ಮಾಡ್ತಕ್ಕಂಥ ಮನೆ ಇರ್ಬೋದು, ಹಾಗೆ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳ ಒಂದು ಪ್ರಣವ ಮಂಟಪ, ಇಡೀ ಆಶ್ರಮದ ಒಂದು ಚಿತ್ರಣವನ್ನ ಒಂದು ಮಾದರಿ ರೂಪದಲ್ಲಿ ಈ ದೇವಿ ಮುಂದೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ನಾಡದೇವಿ ಉತ್ಸವ ಸಮಿತಿ ನಂದ್ಯಾಳಕ್ಕೆ ನಾವು ನಂದ್ಯಾಳದ ಭಕ್ತಾದಿಗಳು, ನಾವು ಕೂಡ ಸಿದ್ದೇಶ್ವರ ಅಪ್ಪಾಜಿ ಮೇಲೆ ಬಹಳಷ್ಟು ಭಕ್ತಿಯನ್ನು ಇಟ್ಟಿರ್ತಕ್ಕಂಥ ಭಕ್ತಾದಿಗಳು. ಆ ಸಿದ್ದೇಶ್ವರ ಸ್ವಾಮೀಜಿಗಳ ಮೇಲೆ ಇರ್ತಕ್ಕಂಥ ಅಪಾರ ಪ್ರೀತಿ ಪ್ರೇಮದಿಂದಲೇ ನಾವು ಇಂಥ ಒಂದು ಮಾದರಿಯನ್ನ ಮಾಡಿ ದೇವಿ ಮುಂದೆ ಪ್ರತಿಷ್ಠಾಪನೆ ಮಾಡಿದ್ದಕ್ಕಾಗಿ ಈ ನಾಡದೇವಿ ಉತ್ಸವದ ಸಮಿತಿ ಎಲ್ಲ ಸದಸ್ಯರಿಗೆ, ಸುಮಾರು ಹಗಲಿರುಳಿಂದ ಮಾಡಿರ್ತಕ್ಕಂಥ ಈ ಸಮಿತಿಯ ಸದಸ್ಯರಿಗೆ ನಮ್ಮ ಗ್ರಾಮದ ಪರವಾಗಿ ತುಂಬ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ.
ಈ ನಾಡ ದೇವತೆಯ ಎಲ್ಲ ಕಮಿಟಿ ಬಂಧುಗಳು ಹಾಗೂ ಆಪ್ತ ಮಿತ್ರರು, ನಂದಿಹಾಳ PU ಗ್ರಾಮದಲ್ಲಿ ಜರುಗುತ್ತಿರುವ ವರ್ಷದ ವರ್ಷಕ್ಕೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಎಲ್ಲರೂ ನಂದ್ಯಾಳ ಗ್ರಾಮದಿಂದ ಏನಾದರೂ ದೇಣಿಗೆ ಕೊಟ್ಟರೆ ಇನ್ನೂ ಮುಂದಿನ ವರ್ಷ ಈ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದೇ ಕಾರಣಕ್ಕಾಗಿ ಸಿದ್ದೇಶ್ವರಪ್ಪರ ಆಶ್ರಮ ಮತ್ತು ಅವರ ಪ್ರವಚನ ಹೇಳುವ ಮಂಟಪ ಇವೆಲ್ಲವೂ ಅತಿ ವಿಜೃಂಭಣೆಯಿಂದ ಮಾಡಿದ್ದಾರೆ. ಆ ಮಾಡಿದ ಮಾನ್ಯರಿಗೆ ನಾನು ತುಂಬಾ ಋಣಿಯಾಗಿದ್ದೇನೆ.
ಆಶ್ರಮದಿಂದ ಮಿತ್ತಾರ ಪ್ರವಚನ ಹೇಳಕ್ ಬರ್ತಾರಂತಂದ್ರೆ ಅದಕ್ಕೆ ಅವರಿಗೆ ಒಂದು ನಮ್ಮೂರಾಗ ಜನನ ಆಗ್ಯದ ಸಿದ್ದೇಶ್ವರ ಮಿತ್ತಾರ. ಅದಕ್ಕೆ ಅವ್ರಿಗೆ ಒಂದು ನಮ್ಮದೊಂದು ಅಲ್ಪ ಕಾಣಿಕೆಯನ್ನು ಕೊಡ್ಬೇಕಂತ, ಸೇವೆ ಮಾಡ್ಬೇಕಂತ ಎಲ್ಲ ನಮ್ಮ ಹುಡುಗರು ಯುವಕರು ಕೂಡಿಸಿಂದ ಇದೊಂದು ಸಿದ್ದೇಶ್ವರ ಆಶ್ರಮದ ಒಂದು ಮಾದರಿಯನ್ನು ಮಾಡ್ಬೇಕಂತ ತಲೆಯಾಗ ಬಂತು. ಅದಕ್ಕಾಗಿ ಇದನ್ನೆಲ್ಲ ಕೂಡಿ ನಾವು ಈ ಆಶ್ರಮವನ್ನು ತಯಾರು ಮಾಡಿದ್ದೇವೆ.
ಎಷ್ಟು ದಿವಸ ಟೈಮ್ ತಗೊಂಡು?
ಇದು 2-3 ದಿನ ತೊಗೊಂಡವ್ರಿ. ಇದೆಲ್ಲ ಅದು ಅಲ್ಲಿದೆಲ್ಲ ಫೋಟೋ ತಗೊಂಡ್ಬಂದು, ಅದೆಲ್ಲ ಹೆಂಗೆ ಐತಿ ಹೆಂಗೆಂಗಿಲ್ಲ ಅಂತ ತಿಳ್ಕೊಂಡ್ಬಂದು ಎಲ್ಲ ಸ್ಕೆಚ್ ಹಾಕಿ ಅದು ಎಲ್ಲ ಯಾವ ದಾರಿ ಯಾವ ಬರ್ಬೇಕು, ಯಾವ ದಿಕ್ಕು ಕೊಡ್ತಾರೆ, ಇದನ್ನೆಲ್ಲ ವಿಚಾರ ಮಾಡಿಸಿಂದ ಒಂದು 2-3 ದಿನ ತೋರಿಸಿಂದ ಇದೆಲ್ಲ ಮಾಡೇವ್ರಿ.
ನಿಮ್ಮ ಹೆಸರು?
ಶ್ರೀಶೈಲ ಹಡಪದ ಅಂತ.